ಸ್ನೇಹಿತರೆ, ಜನ್ಮಾಷ್ಟಮಿ ಅಥವಾ ಕೃಷ್ಣ ಜನ್ಮಾಷ್ಟಮಿ ಅನ್ನೋದು ಜನಪ್ರಿಯವಾಗಿ ಕರೆಯಲ್ಪಂತಹ ಭಾರತದಲ್ಲಿ ಆಚರಿಸುವಂತಹ ವಿಶೇಷವಾದ ಹಬ್ಬ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸದ ದಿನ, ಶ್ರಾವಣ ಮಾಸದಲ್ಲಿ ಈ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಆಚರಿಸಲಾಗುತ್ತೆ. ಅತ್ಯಂತ ವ್ಯಾಪಕವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಭಾರತದಲ್ಲಿ ಆಚರಿಸಲಾಗುತ್ತೆ. ಮಹಾವಿಷ್ಣುವಿನ ಎಂಟನೆಯ ಅವತಾರವೇ ಶ್ರೀಕೃಷ್ಣ ಅವತಾರ. ಮಹಾಭಾರತದಿಂದ ನಮಗೆಲ್ಲರಿಗೂ ಈ ವಿಷಯ ತಿಳಿದಿರುವುದೇ. ಶ್ರೀಕೃಷ್ಣನ ಜನನ ಅವನ ಮಾವನಾದ ಕಂಸನನ್ನು ಕೊಲ್ಲುವ ಉದ್ದೇಶದಿಂದ ಸಂಭವಿಸುತ್ತೆ. ಈ ಭೂಮಿಯ ಮೇಲೆ ಶಾಂತಿ ಮತ್ತು ಸಮೃದ್ಧಿಯ ಬಗ್ಗೆ ವಿಶ್ವದಲ್ಲಿ ಸ್ವಲ್ಪ ಅಸಮತೋಲನ ಉಂಟಾದಾಗ ಮಹಾವಿಷ್ಣು ಮಾನವ ರೂಪದಲ್ಲಿ ಭೂಮಿಯ ಮೇಲೆ ಜನ್ಮವನ್ನು ತಾಳ್ತಾನೆ. ಅದೇ ರೀತಿ ಶ್ರೀಕೃಷ್ಣನ ಜನನವಾಗುತ್ತೆ. ಇನ್ನು ಶ್ರೀಕೃಷ್ಣನು ಅದ್ಭುತವಾದ ಮಗುವಾಗಿರ್ತಾನೆ. ಅವನ ಕೌಶಲ್ಯಗಳು ಬಾಲ್ಯದಿಂದಲೇ ಗಮನಕ್ಕೆ ಬರುತ್ತೆ. ಈ ಹಬ್ಬ ಆರಂಭದಲ್ಲಿ ಗೋಕುಲದಲ್ಲಿ ಹುಟ್ಟುಕೊಳ್ಳುತ್ತೆ. ನಿಧಾನವಾಗಿ ಮಥುರಾ ಪ್ರದೇಶವನ್ನು, ನಂತರ ಇಡೀ ಉತ್ತರ ಪ್ರದೇಶ ರಾಜ್ಯವನ್ನು ಆವರಿಸಿಕೊಳ್ಳುತ್ತೆ ಅಂತಾನೆ ಹೇಳಬಹುದು. ಇಡೀ ದೇಶ ಶ್ರೀಕೃಷ್ಣನ ಜನ್ಮವನ್ನು ಅತ್ಯಂತ ಪ್ರೀತಿ, ನಂಬಿಕೆ, ಸ್ನೇಹ ಮತ್ತು ಶಾಂತಿಯ ಪ್ರತಿರೂಪವಾಗಿ ಆಚರಿಸ್ತಾರೆ. ಮಹಾಭಾರತದ ಕಥೆ ಮೂಲಕ ತಿಳಿಯೋದೇನೆಂದರೆ, ಶ್ರೀಕೃಷ್ಣನ ಜೀವನಕ್ಕೆ ಬಹಳ ಸಂಬಂಧಿಸಿದೆ ಶ್ರೀಕೃಷ್ಣನ ಪ್ರತಿಯೊಂದು ಹೆಜ್ಜೆ. ಪಾಂಡವರು ಮತ್ತು ಕೌರವರ ನಡುವಿನ ಧರ್ಮಯುದ್ಧ, ನೀತಿವಂತ ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನ ಸಾರಥಿಯಾಗಿರ್ತಾನೆ. ಅರ್ಜುನನು ತನ್ನ ಸಹೋದರರು ಮತ್ತು ಸೋದರ ಸಂಬಂಧಿಗಳನ್ನು ಕೊಲ್ಲುವಲ್ಲಿ ಭಾವನಾತ್ಮಕ ಪ್ರಕ್ಷುಬ್ಧತೆಯಲ್ಲಿದ್ದ ಕಾರಣ ಧರ್ಮ, ಅಧರ್ಮ, ಅಕಾರ್ಯ ಕಾರ್ಯ, ಆಸ್ತಿಕ ಭಕ್ತಿ, ಯೋಗ ಆದರ್ಶ, ಮೋಕ್ಷ ಜ್ಞಾನ ಇತ್ಯಾದಿಗಳಂತಹ ಜೀವನದ ವಿವಿಧ ಭಾಗದಲ್ಲಿ ಅರ್ಜುನನಿಗೆ ಸಲಹೆಯನ್ನು ನೀಡ್ತಾನೆ. ಇದು ಪುಸ್ತಕದಲ್ಲಿ ಉಲ್ಲೇಖಿಸಲಾದ ಶ್ಲೋಕಗಳನ್ನು ಹೆಚ್ಚಾಗಿ ಜೀವನ ಮಾರ್ಗದರ್ಶಿ ಅಥವಾ ವಿಶ್ವದಲ್ಲಿ ದುಷ್ಟ ಕಾರ್ಯಗಳ ಪ್ರಾಮುಖ್ಯತೆಯನ್ನು ಪಡೆದಾಗ ಜನರಿಗೆ ಸರಿಯಾದ ಶಾಂತಿ ಮಾರ್ಗವನ್ನು ತೋರಿಸಲು ಶ್ರೀಕೃಷ್ಣ ಕೊಟ್ಟಂತಹ ಒಂದು ಉತ್ತಮ ಸಂದೇಶ ಅಂತಾನೆ ಹೇಳ್ಬೋದು. ಜನ್ಮಾಷ್ಟಮಿಯ ಎರಡನೆಯ ದಿನದಂದು ಆಚರಿಸಲಾಗುವ ಹಬ್ಬ. ಮತ್ತೊಂದು ಪ್ರಮುಖ ಅಂಶವೆಂದರೆ ದಹಿ ಹಂಡಿ. ಬಾಲ್ಯದಲ್ಲಿ ಶ್ರೀಕೃಷ್ಣನನ್ನು ಮಖಂ ಚೋರ್ ಅಥವಾ ಬೆಣ್ಣೆ ಕದಿಯೋನು ಅಂತ ಕರೆಯಲಾಗ್ತಾ ಇತ್ತು. ಅವನು ಗೋಕುಲದಲ್ಲಿ ಪ್ರತಿಯೊಂದು ಮನೆಯಿಂದ ಬೆಣ್ಣೆಯಿಂದ ಕದೀತಾ ಇದ್ದ. ದಹಿ ಹಂಡಿ ಎಂಬುದು ಶ್ರೀಕೃಷ್ಣನು ಬೆಣ್ಣೆ ಕದಿಯುವ ಚಟುವಟಿಕೆಯಿಂದ ವಿವರಿಸುವ ಒಂದು ಘಟನೆ. ಮಣ್ಣಿನ ಮಡಕೆ ಅಥವಾ ಹಂಡಿಯನ್ನು ಬೆಣ್ಣೆ, ಸ್ಪಷ್ಟಪಡಿಸಿದ ಬೆಣ್ಣೆ ಅಥವಾ ತುಪ್ಪ, ಹಣ್ಣ ಒಣ ಹಣ್ಣುಗಳನ್ನು ತುಂಬಿಸಲಾಗುತ್ತೆ. ಹಗ್ಗಗಳ ಸಹಾಯದಿಂದ ಹಾಲನ್ನು ಗಣನೀಯ ಎತ್ತರದಲ್ಲಿ ಇಡಲಾಗುತ್ತೆ. ಎಲ್ಲ ಸ್ಥಳೀಯ ಯುವಕರು ಮಾನವ ಪಿರಮಿಡ್ ಮಾಡಿ ಒಟ್ಟುಗೂಡ್ತಾರೆ ಮತ್ತು ಆ ಒಂದು ಹಂಡಿಯನ್ನು ತಲುಪಲು ಸಹಾಯ ಮಾಡ್ತಾರೆ ಮತ್ತು ಆ ಹಂಡಿಯನ್ನು ಹೊಡಿತಾರೆ. ಹೀಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ನಮ್ಮ ಪ್ರಖ್ಯಾತ ಉಡುಪಿ ಮಠದಲ್ಲಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಸಡಗರದಿಂದ ಆಚರಿಸಲಾಗುತ್ತೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ಶ್ರೀಕೃಷ್ಣನ ಪ್ರತಿಯೊಂದು ಮಠಗಳಲ್ಲೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ವಿಶೇಷವಾಗಿ ಆಚರಿಸಲಾಗುತ್ತೆ. ಪ್ರತಿಯೊಂದು ಮನೆಯಲ್ಲೂ ಚಿಕ್ಕ ಮಕ್ಕಳಿಗೆ ರಾಧಾ ಕೃಷ್ಣರ ವೇಷವನ್ನು ಧರಿಸಿ ಅವರಲ್ಲಿ ಪರಮಾತ್ಮನನ್ನು ಕಂಡು ಸಂತೋಷ ಪಡ್ತಾರೆ. ಕೃಷ್ಣನ ಹೆಜ್ಜೆ ಗುರುತನ್ನು ಮನೆಯಲ್ಲಿ ಹಾಕಿ ಶ್ರೀಕೃಷ್ಣ ಪರಮಾತ್ಮನನ್ನು ಮನೆ ಮನೆಗಳಲ್ಲೂ ಪೂಜಿಸ್ತಾರೆ. ಭಗವಂತ ಶ್ರೀಕೃಷ್ಣನು ನಮ್ಮೆಲ್ಲರಿಗೂ ಆರೋಗ್ಯ, ಆಯುಸ್ಸು, ಸುಖ, ಸಂತೋಷವನ್ನು ಕೊಟ್ಟು ಕಾಪಾಡಲಿ. ನಮಸ್ಕಾರ.